ನಂಬಿಕೊಂಡ ಮೇಲೆ ಭಕ್ತಿಯಿಂದ ನಡಿಬೇಕು. ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಬೇಕು. ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಬೇಕು. ದೇವರು ಏನು ಬೇಕೋ ಕೊಡ್ತಾರೆ ಖಂಡಿತವಾಗಿ. ಒಂದು ವೇಳೆ ಕೊಟ್ಟಿಲ್ಲ ಅಂದರೂ ಕೂಡ ಈ ಲೋಕದಲ್ಲಿ ತವಕ ಏನೋ ಇದ್ರಿಗೋಸ್ಕರ ತವಕ ಅಲ್ಲ, ದೇವ್ರಿಗೋಸ್ಕರ ತವಕ ಇರಬೇಕು, ದೇವರ ರಾಜ್ಯಕ್ಕಾಗಿ ತವಕ ಇರಬೇಕು, ದೇವರ ನೀತಿಗಾಗಿ ತವಕ ಇರಬೇಕು. ಅದನ್ನು ಬಿಟ್ಟು ಈ ಲೋಕದಲ್ಲಿ ಏನೋ ಕೂಡಿಟ್ಕೊಳ್ಬೇಕು, ಏನೋ ಆಗುತ್ತೆ, ಏನೋ ಬರುತ್ತೆ ಅಂತೇಳಿ ನಂಬಿಕೊಂಡ್ರೆ ಅದು ಸರಿಯಾದ ನಂಬಿಕೆಯಲ್ಲ. ಸಭೆಯಲ್ಲಿ ಇಲ್ಲದು ಸಲ್ಲದೆ ಹೇಳಿದ್ರೆ ಅದು ಸರಿಯಾದ ಸಾಕ್ಷಿನೂ ಅಲ್ಲ. ಆದರೆ ಬೈಬಲ್ನಲ್ಲಿ ಸಾಕ್ಷಿ ಹೇಳ್ಬೇಕಂತ ಇರುತ್ತೆ. ಏನು ಸಾಕ್ಷಿ ಹೇಳಬೇಕು? ಬೈಬಲ್ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಹಳೆ ಒಡಂಬಡಿಕೆಯಲ್ಲಿ ದೇವರು ಸಾಕ್ಷಿ ಹೇಳಿದ್ದಾನೆ, ಆನಂತರ ಹೊಸ ಒಡಂಬಡಿಕೆಯಲ್ಲಿ ಭಕ್ತರು ಸಾಕ್ಷಿ ಹೇಳಿದ್ದಾರೆ. ಯಾರನ್ನ ಕುರಿತು ಸಾಕ್ಷಿ ಹೇಳಿದ್ದಾರೆ, ಏನು ಸಾಕ್ಷಿ ಹೇಳಿದ್ದಾರೋ ಒಂದ್ಸಾರಿ ವಾಕ್ಯದ ಮೂಲಕ ನಾವು ಗಮನಿಸೋಣ ಪ್ರಿಯರು. ಯೆಶಾಯನ ಗ್ರಂಥ 43ನೇ ಅಧ್ಯಾಯ 10ನೇ ವಚನವನ್ನು ನೋಡಿ ಪ್ರಿಯರೇ. ಯೆಶಾಯನ ಗ್ರಂಥ 43ನೇ ಅಧ್ಯಾಯ 10ನೇ ವಚನ. ಯೆಹೋವನ ಮಾತೇನೆಂದರೆ, ನೀವು ನನ್ನ ಸಾಕ್ಷಿ, ನಾನು ಆರಿಸಿಕೊಂಡಿರುವ ಸೇವಕನು. ನೀವು ನನ್ನನ್ನು ತಿಳಿದು ನಂಬಿ ನನ್ನನ್ನೇ ಪರಮಾತ್ಮನು ಎಂದು ಗ್ರಹಿಸುವ ಹಾಗೆ ಇದನ್ನು ನಡೆಸಿದೆನು. ನನಗಿಂತ ಮುಂಚೆ ಯಾವ ದೇವರು ಇರಲಿಲ್ಲ, ನನ್ನ ಅನಂತರದಲ್ಲಿಯೂ ಇರುವುದಿಲ್ಲ. ಅಂದರೆ ದೇವರು ಹೇಳಿರುವಂಥ ಮಾತೇನಂತ ನೋಡುವಾಗ, ಇಸ್ರಾಯೇಲ್ಯರನ್ನು ನೋಡಿ ಇಲ್ಲ ಯೆಹೂದ್ಯರನ್ನು ನೋಡಿ, ನೀವು ನನ್ನ ಸಾಕ್ಷಿ, ನೀವು ನನ್ನ ಸಾಕ್ಷಿ ಅಂದರೆ ದೇವರನ್ನ ಇವರು ನೋಡಿದ್ದಾರಾ? ದೇವರನ್ನ ನೋಡಿದ್ದಾರಾ? ನನ್ನ ಸಾಕ್ಷಿ ಅಂದರೆ ದೇವರನ್ನ ನೋಡಿದ್ದಾರಾ ಇಸ್ರಾಯೇಲರು? ದೇವರ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ ಮುಖಾಮುಖಿಯಾಗಿ. ಮುಖಾಮುಖಿಯಾಗಿ ಅವರು ದೇವರ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ. ಅವರ ಬಳಿಯಲ್ಲಿ ಪ್ರವಾದಿಗಳು, ಅವರ ಬಳಿಯಲ್ಲಿ ಅನೇಕ ಅದ್ಭುತಗಳು, ಸೂಚಕ ಕ್ರಿಯೆಗಳು ಅವ್ರು ನೋಡಿದ್ದಾರೆ ಪ್ರಿಯರೇ. ಅದಕ್ಕೆ ನೀವು ನನ್ನ ಸಾಕ್ಷಿ ಅಂತೇಳಿ ಅವರನ್ನು ಕುರಿತು ಹೇಳುವಂಥ ಮಾತು. ಆಮೇಲೆ ನೋಡಿ, ಯೋಹಾನನು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಹೇಳುವಂಥದ್ದು ನೋಡುತ್ತೇವೆ. ಒಂದ್ಸಾರಿ ಎಲ್ಲಿರುತ್ತೆ ಆ ಮಾತು ಅಂತ ನೋಡುವಾಗ, ಯೋಹಾನನು ಬರೆದ ಸುವಾರ್ತೆ ಏನ್ರಿ, ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 6ನೇ ವಚನ. ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 6ನೇ ವಚನವನ್ನು ನೋಡೋಣ ಪ್ರಿಯರೇ. ದೇವರು ಕಳಿಸಿದ ಒಬ್ಬ ಮನುಷ್ಯನು ಬಂದನು, ಅವನ ಹೆಸರು ಯೋಹಾನನು. ಈ ಯೋಹಾನನು ಸಾಕ್ಷಿಗಾಗಿ ಬಂದನು. ಯಾರ ಸಾಕ್ಷಿಗಾಗಿ ಬಂದಿದ್ದಾನೆ ಯೋಹಾನನು? ತನ್ನ ಮೂಲಕವಾಗಿ ಎಲ್ಲರೂ ನಂಬುವುದಕ್ಕೆ ಅವನು ಆ ಬೆಳಕಿನ ವಿಷಯದಲ್ಲಿ ಸಾಕ್ಷಿ ಕೊಡುವುದಕ್ಕೆ ಬಂದನು. ಅವನೇ ಆ ಬೆಳಕಲ್ಲ, ಆ ಬೆಳಕಿನ ವಿಷಯದಲ್ಲಿ ಸಾಕ್ಷಿ ಕೊಡುವುದಕ್ಕಾಗಿ ಬಂದವನು.
ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು. ಆ ಬೆಳಕೆ ಪ್ರತಿ ಮನುಷ್ಯನಿಗೂ ಬೆಳಕನ್ನು ಕೊಡುವಂಥದ್ದು. ಆತನು ಲೋಕದಲ್ಲಿ ಇದ್ದನು ಮತ್ತು ಲೋಕವು ಆತನ ಮೂಲಕವಾಗಿ ಉಂಟಾಯಿತು. ಯಾರ ಬಗ್ಗೆ? ಯೇಸು ಕ್ರಿಸ್ತರ ಬಗ್ಗೆ. ಅಂದರೆ ಯೇಸು ಕ್ರಿಸ್ತರು ನಿಜವಾದ ಬೆಳಕು. ಆ ನಿಜವಾದ ಬೆಳಕನ್ನು ಕುರಿತು ಯೋಹಾನನು ಸಾಕ್ಷಿ ಕೊಡೋದಕ್ಕೆ ಬಂದಿದ್ದಾನಂತೆ. ದೀಕ್ಷಾ ಸ್ನಾನ ಕೊಡುವಂಥ ಯೋಹಾನನಿದ್ದಾನಲ್ಲ, ಈ ದೀಕ್ಷಾ ಸ್ನಾನ ಕೊಡುವಂಥ ಯೋಹಾನನು ಸಾಕ್ಷಿ ಕೊಡೋದಕ್ಕೆ ಬಂದಿದ್ದಾನೆ. ಏನು ಸಾಕ್ಷಿ ಕೊಟ್ಟಿದ್ದಾನೆ ಒಂದು ಸಾರಿ ನೋಡಿ ಪ್ರಿಯರ ದೇವರ ಮಕ್ಕಳಿರ. 1ನೇ ಅಧ್ಯಾಯ 29ನೇ ವಚನದಿಂದ, ಮರುದಿನ ಯೋಹಾನನು ತನ್ನ ಕಡೆಗೆ ಬರುವ ಯೇಸುವನ್ನು ನೋಡಿ, ಅಗೋ ಯಜ್ಞಕ್ಕೆ ದೇವರು ನೇಮಿಸಿದ ಕುರಿ, ಲೋಕದ ಪಾಪವನ್ನು ನಿವಾರಣೆ ಮಾಡುವವನು ನನ್ನ ಹಿಂದೆ ಬರುವವನು ನನಗಿಂತ ಮೊದಲೇ ಇದ್ದದರಿಂದ ನನಗೆ ಮುಂದಿನವನಾದನು ಎಂದು ನಾನು ಹೇಳಿದ ಮಾತು ಈತನ ವಿಷಯವಾಗಿ. ನನಗೂ ಈತನ ಗುರುತು ಇರಲಿಲ್ಲ, ಆದರೆ ಆತನನ್ನು ಇಸ್ರಾಯೇಲರಿಗೆ ತಿಳಿಯಪಡಿಸುವುದಕ್ಕೋಸ್ಕರವೇ ನಾನು ನೀರಿನ ಸ್ನಾನವನ್ನು ಮಾಡಿಸುವವನಾಗಿ ಬಂದೆನು ಅಂದನು. ಇದಲ್ಲದೆ ಯೋಹಾನನು ಸಾಕ್ಷಿ ಕೊಟ್ಟು ಹೇಳಿದ್ದೇನೆಂದರೆ, ದೇವರ ಆತ್ಮವು ಪಾರಿವಾಳದಂತೆ ಆಕಾಶದಿಂದ ಇಳಿಯುವುದನ್ನು ನೋಡಿದೆನು, ಅದು ಆತನ ಮೇಲೆ ನೆಲೆಗೊಂಡಿತು. ನನಗೂ ಆತನ ಗುರುತಿರಲಿಲ್ಲ, ಆದರೆ ನೀರಿನ ಸ್ನಾನವನ್ನು ಮಾಡಿಸುವುದಕ್ಕೆ ನನ್ನನ್ನು ಕಳಿಸಿದಾತನು ಯಾವನ ಮೇಲೆ ಆತ್ಮವು ಇಳಿದು ಬಂದು ಇರುವುದನ್ನು ನೀನು ನೋಡುವೆಯೋ ಆತನೇ ಪವಿತ್ರ ಆತ್ಮದ ಸ್ಥಾನವನ್ನು ಕೊಡುವನು ಎಂದು ತಾನೇ ನನಗೆ ಹೇಳಿದನು. ನಾನು ಅದನ್ನು ನೋಡಿ ಈತನೇ ದೇವರ ಕುಮಾರನೆಂದು ಸಾಕ್ಷಿ ಕೊಟ್ಟಿದ್ದೇನೆ ಅಂದನು. ಈತನೇ ದೈವಕುಮಾರನು ಅಂತ ಸಾಕ್ಷಿ ಕೊಟ್ಟಿದ್ದಾನೆ. ಯಾರನ್ನು ಕುರಿತು? ಯೇಸು ಕ್ರಿಸ್ತರನ್ನು ಕುರಿತು. ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಕೊಡುವಂಥದ್ದು. ಈತನು ಲೋಕ ಪಾಪವನ್ನು ಹೊತ್ಕೊಂಡು ಹೋಗುವಂಥ ದೇವರ ಕುರಿಮರಿ, ಲೋಕಕ್ಕೆ ರಕ್ಷಣೆಯನ್ನು ಕೊಡುವಂಥ ದೇವರ ಮಗನು, ದೈವಕುಮಾರನು ಅಂತೇಳಿ ಯೇಸು ಕ್ರಿಸ್ತರನ್ನು ಕುರಿತು ಯೋಹಾನನು ಸಾಕ್ಷಿ ಕೊಡ್ತಾ ಇದ್ದಾನೆ. ಇದು ಪ್ರಾರಂಭ. ದೀಕ್ಷಾಸ್ನಾನ ಪಡೆದಾಗ ಮತ್ತಾರು ಸಾಕ್ಷಿ ಕೊಟ್ಟಿದ್ದಾರೆ ಅಂತ ನೋಡುವಾಗ ಮತ್ತಾಯನ ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನವನ್ನು ನೋಡಿ. 3ನೇ ಅಧ್ಯಾಯ 16ನೇ ವಚನ. ಅಂದರೆ ಯೇಸು ಕ್ರಿಸ್ತರು ದೀಕ್ಷಾ ಸ್ನಾನ ಮಾಡಿಸ್ಕೊಳ್ತಾರೆ. ದೀಕ್ಷಾ ಸ್ನಾನ ಪಡೆದುಕೊಂಡ ಮೇಲೆ ಯಾರು ಸಾಕ್ಷಿ ಕೊಡ್ತಾರೆ ಯೇಸು ಕ್ರಿಸ್ತರನ್ನು ಕುರಿತು? 16, ಯೇಸು ಸ್ನಾನ ಮಾಡಿಸಿಕೊಂಡ ಕೂಡಲೇ ನೀರಿನಿಂದ ಮೇಲಕ್ಕೆ ಬರಲು, ಇಗೋ ಆತನಿಗೆ ಆಕಾಶವು ತೆರೆಯಿತು ಮತ್ತು ದೇವರ ಆತ್ಮ ಪಾರಿವಾಳದ ಹಾಗೆ ಇಳಿದು ತನ್ನ ಮೇಲೆ ಬರುವುದನ್ನು ಕಂಡೆನು. ಆಗ ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಾಯಿತು. ಈತನನ್ನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಾಯಿತು. ಅಂದರೆ ಯೋಹಾನನು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಕೊಟ್ಟಿದ್ದಾರೆ. ಅದೇ ಪ್ರಕಾರ ತಂದೆಯಾದ ದೇವರು ಕೂಡ ಈತನು ನನ್ನ ಪ್ರಿಯ ಕುಮಾರನು, ಈತನು ನನ್ನ ಪ್ರಿಯ ಕುಮಾರನು, ಅಂತೇಳಿ ಸಾಕ್ಷಿ ಕೊಟ್ಟಿದ್ದಾರೆ ಪ್ರಿಯ. ಮತ್ತು ಈಗಿನ ಕಾಲದಲ್ಲಿ ಯೇಸು ಕ್ರಿಸ್ತರನ್ನು ದೈವಕುಮಾರನೆಂದು ಪರಿಚಯ ಮಾಡದೆ, ದೇವರ ಕುಮಾರನೆಂದು ಪರಿಚಯ ಮಾಡದೆ ಏನ್ರಿ ಇಷ್ಟ ಬಂದ ಕ್ರಿಸ್ತನನ್ನು ಕುರಿತು ಪರಿಚಯ ಮಾಡ್ತಾರೆ. ಇಷ್ಟ ಬಂದ ಹಾಗೆ, ಯಾರಿಗೆ ಇಷ್ಟ ಬಂದಿದೆಯೋ ಅವ್ರು ಇಷ್ಟ ಬಂದ ಹಾಗೆ ಪರಿಚಯ. ಅಂದರೆ ಬೈಬಲ್ ಗ್ರಂಥವನ್ನು ಪರಿಶೋಧನೆ ಮಾಡದೆ, ಇದ್ದ ವಿಷಯಗಳನ್ನು ಆಲೋಚನೆ ಮಾಡದೆ ಇಷ್ಟ ಬಂದ ಹಾಗೆ ಪ್ರಪಂಚಕ್ಕೆ ಪರಿಚಯ ಮಾಡಿಬಿಟ್ಟಿದ್ದಾರೆ. ಅಂದರೆ ದೇವರನ್ನು ಪಕ್ಕಕ್ಕಿಟ್ಟು, ಪವಿತ್ರಾತ್ಮನನ್ನು ಪಕ್ಕಕ್ಕಿಟ್ಟು, ಈತನೇ ಎಲ್ಲ, ಈತನೇ ಎಲ್ಲ. ಅಂದರೆ ತಂದೆಯಾದ ದೇವರನ್ನು ಪರಿಚಯ ಮಾಡದೆ ಹೋದರೆ ಪರಿಪೂರ್ಣ ಆಗಲ್ಲ, ಪವಿತ್ರಾತ್ಮನನ್ನು ಕುರಿತು ಪರಿಚಯ ಮಾಡದೆ ಹೋದರೆ ಪರಿಪೂರ್ಣರಾಗಲ್ಲ. ತಂದೆಯಾದ ದೇವರನ್ನು, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತನನ್ನು, ದೇವರ ಮಗನಾಗಿರುವಂಥ ಪವಿತ್ರಾತ್ಮನನ್ನು ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡಬೇಕು. ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡಬೇಕು. ಬೈಬಲ್ ಗ್ರಂಥದಲ್ಲಿ ಏನಿದೆಯೋ ಅದನ್ನು ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡದೆ ಹೋದರೆ ಶಾಪಗ್ರಸ್ತರಾಗ್ತಾರೆ ಪ್ರಿಯರೇ, ಶಾಪಗ್ರಸ್ತರು. ಪವಿತ್ರಾತ್ಮನಿಗೆ ವಿರುದ್ಧವಾದಂಥ ಪಾಪ ಅದು, ಬೈಬಲ್ಗೆ ವಿರುದ್ಧವಾದಂಥ ಪಾಪ ಅದು. ತಂದೆಯಾದ ದೇವರನ್ನು, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತರನ್ನು, ದೇವರ ಮಗನಾಗಿರುವಂಥ ಪವಿತ್ರಾತ್ಮನನ್ನು ಖಂಡಿತವಾಗಿ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಪ್ರಪಂಚಕ್ಕೆ ಪರಿಚಯ ಮಾಡಬೇಕು. ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಅವನು ದೇವರಿಗೆ ವಿರೋಧಿ ಆಗ್ತಾನೆ, ದೇವರಿಗೆ ವಿರೋಧಿ ಆಗ್ತಾನೆ, ಕ್ರಿಸ್ತನಿಗೆ ವಿರೋಧಿ. ಗೊತ್ತಾ? ಕ್ರಿಸ್ತನಿಗೆ ವಿರೋಧಿ ಮತ್ತಾರಲ್ಲ, ಯೇಸು ಕ್ರಿಸ್ತರನ್ನು ದೇವರ ಮಗನೆಂದು ಒಪ್ಪಿಕೊಳ್ಳದ ಇವನೇ ಕ್ರಿಸ್ತ ವಿರೋಧಿ ಅಂತ ಹೇಳ್ತಾರೆ. ಎಲ್ಲಿರುತ್ತೆ ಆ ಮಾತು ಅಂತ ನೋಡುವಾಗ, ಯೋಹಾನನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ 23ನೇ ವಚನ. ಎರಡನೇ ಅಧ್ಯಾಯ 23ನೇ ವಚನ. ತಾನು ದೇವರ ಮಗನಿಗೆ ಸೇರಿದವನಲ್ಲವೆನ್ನುವವನು ತಂದೆಗೆ ಸೇರಿದವನಲ್ಲ, ತಾನು ಮಗನಿಗೆ ಸೇರಿದವನೆಂದು ಒಪ್ಪಿಕೊಳ್ಳುವವನು ತಂದೆಗೂ ಸೇರಿದವನಾಗಿದ್ದಾನೆ. ನೀವಂತೂ ಯಾವ ಬೋಧನೆಯನ್ನು ಮೊದಲಿಂದ ಕೇಳಿದ್ದೀರೋ ಅದು ನಿಮ್ಮಲ್ಲಿ ನೆಲೆಗೊಂಡಿರಲಿ. ಮೊದಲಿಂದ ನೀವು ಕೇಳಿದ ಬೋಧನೆಯು ನಿಮ್ಮಲ್ಲಿ ನೆಲೆಗೊಂಡಿದ್ದರೆ ನೀವು ಸಹ ಮಗನಲ್ಲಿಯೂ ತಂದೆಯಲ್ಲಿಯೂ ನೆಲೆಗೊಂಡಿರುತ್ತೀರಿ, ನೆಲೆಗೊಂಡಿರುತ್ತೀರಿ. ನೋಡಿ ಪ್ರಿಯರಾದ ದೇವರ ಮಕ್ಕಳಿರ ಪ್ರತಿಯೊಬ್ಬರು ಕೂಡ ಗಮನಿಸಿರಿ. 22ನೇ ವಚನ, 22, ಯೇಸು ಕ್ರಿಸ್ತನಲ್ಲ ಎನ್ನುವನು ಸುಳ್ಳುಗಾರನಲ್ಲವಾದರೆ ಸುಳ್ಳುಗಾರನು ಬೇರೆ ಎಲ್ಲಿದ್ದಾನೆ? ಯಾವನಾದರೂ ತಾನು ತಂದೆಯನ್ನು ಮಗನನ್ನು ಅರಿಯನು ಎಂದು ಹೇಳಿದರೆ ಅವನೇ ಕ್ರಿಸ್ತ ವಿರೋಧಿ. ಅಂದರೆ ತಂದೆಯನ್ನು ಮಗನನ್ನು ಅರಿಯಬೇಕು, ತಂದೆಯನ್ನು ಅರಿಯಬೇಕು, ಮಗನನ್ನು ಅರಿಯಬೇಕು. ಈತನೇ ತಂದೆ, ಈತನೇ ಮಗನು, ಈತನೇ ಎಲ್ಲ ಅಂದರೆ ಅವನು ಕ್ರಿಸ್ತ ವಿರೋಧಿ ಆಗ್ತಾನೆ. ತಂದೆಯಾದ ದೇವರಿದ್ದಾರೆ, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತರಿದ್ದಾರೆ, ಪವಿತ್ರಾತ್ಮರಿದ್ದಾರೆ. ಏನು ಬರೆಯಲ್ಪಟ್ಟಿದೆಯೋ ಅದನ್ನು ಇದ್ದದ್ದು ಇದ್ದ ಹಾಗೆ ಸಮಾಜಕ್ಕೆ ಪರಿಚಯ ಮಾಡಬೇಕು. ಸಮಾಜಕ್ಕೆ ನೋಡಿ, ತಂದೆಯಾದ ದೇವರು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಕೊಡುವಂಥದ್ದು. ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನ ಮಾತನ್ನು ನೀವು ಕೇಳಿ ಅಂತ ಹೇಳ್ತಾರೆ. ಅಂದರೆ ಯೋಹಾನನು ಸಾಕ್ಷಿ ಕೊಟ್ಟಿದ್ದಾನೆ, ಈತನು ದೈವಕುಮಾರನೆಂದು. ತಂದೆಯಾದ ದೇವರು ಸಾಕ್ಷಿ ಕೊಟ್ಟಿದ್ದಾನೆ, ನನ್ನ ಪ್ರಿಯ ಕುಮಾರನೆಂದು. ಇವೆಲ್ಲ ಗಾಳಿಗೆ ಬಿಡ್ತಾರೆ ಇವರು. ಏನ್ರಿ, ಆದಿಕಾಂಡ ಮೊದಲುಗೊಂಡು ಪ್ರಕಟಣೆ ಗ್ರಂಥದವರೆಗೆ ನೋಡುವಾಗ ತಂದೆಯಾದ ದೇವರು, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತರು, ದೈವಕುಮಾರನು, ಪವಿತ್ರಾತ್ಮನು ಇದ್ದಾರೆ ಪ್ರಿಯರೇ. ಅವರ ಬಗ್ಗೆ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಸಮಾಜಕ್ಕೆ ಪರಿಚಯ ಮಾಡಬೇಕು. ಮತ್ತೆ ಯಾರು ಸಾಕ್ಷಿ ಕೊಟ್ಟಿದ್ದಾರೆ ಅಂತ ನೋಡುವಾಗ ಏನ್ರಿ, ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ, ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 37ನೇ ವಚನವನ್ನು ನೋಡೋಣ. 5:37. ಇದಲ್ಲದೆ ನನ್ನನ್ನು ಕಳಿಸಿಕೊಟ್ಟ ತಂದೆಯು ನನ್ನ ವಿಷಯವಾಗಿ ಸಾಕ್ಷಿ ಹೇಳಿದ್ದಾನೆ. ಅಂದರೆ ತಂದೆಯಾದ ದೇವರು ನನ್ನ ವಿಷಯವಾಗಿ ಸಾಕ್ಷಿ ಹೇಳಿದ್ದಾನೆ ಅಂತ ಹೇಳ್ತಾನೆ. ಆಮೇಲೆ ತಂದೆಯಾದ ದೇವರನ್ನು ಕುರಿತು ಯೇಸು ಕ್ರಿಸ್ತರು ಹೇಳುವಂಥ ಸಾಕ್ಷಿ ನೋಡಿ, ನೀವು ಎಂದಾದರೂ ಆತನ ಧ್ವನಿಯನ್ನು ಕೇಳಿದ್ದೂ ಇಲ್ಲ, ಆತನ ರೂಪವನ್ನು ನೋಡಿದ್ದೂ ಇಲ್ಲ. ಆತನ ಧ್ವನಿ ಕೇಳಿಲ್ಲ, ಆತನ ರೂಪವನ್ನು ನೀವು ನೋಡಿಲ್ಲ. ಆತನು ಯಾರು? ಆತ್ಮಸ್ವರೂಪನು. ಅಂದರೆ ದೇವರು ಆತ್ಮಸ್ವರೂಪನು, ಮಹಾಶಕ್ತನು. ಮಹಾಶಕ್ತನಾಗಿರುವಂಥ ದೇವರು ಆತ್ಮಸ್ವರೂಪನಾಗಿದ್ದಾನೆ. ಆತ್ಮಸ್ವರೂಪನಾಗಿರುವಂಥ ದೇವರು ಇದ್ದಾನೆ. ಆ ದೇವರು ನನ್ನನ್ನು ಕಳಿಸಿಕೊಟ್ಟಿದ್ದಾನೆ, ನನ್ನನ್ನು ಕಳಿಸಿಕೊಟ್ಟಿದ್ದಾನೆ. ಆ ತಂದೆಯಾದ ದೇವರು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ, ಯೇಸು ಕ್ರಿಸ್ತರು ತಂದೆಯಾದ ದೇವರನ್ನು ಕುರಿತು ಸಾಕ್ಷಿ ಕೊಡುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಯರಾದ ದೇವರ ಮಕ್ಕಳಿರ. ಸಾಕ್ಷಿ ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ ತಮ್ಮಷ್ಟಕ್ಕೆ ತಾವು ಹೇಳಿಕೊಳ್ಳೋದಲ್ಲ. ಯೋಹಾನನು ಬಂದು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಹೇಳ್ತಾರೆ, ತಂದೆಯಾದ ದೇವರು ಬಂದು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಹೇಳ್ತಾರೆ. ಅದೇ ಪ್ರಕಾರ ಯೇಸು ಕ್ರಿಸ್ತರು ಬಂದು ತಂದೆಯಾದ ದೇವರನ್ನು ಕುರಿತು ಸಾಕ್ಷಿ ಹೇಳ್ತಾರೆ. ಅಂದರೆ ಇನ್ನೊಬ್ಬರು ಸಾಕ್ಷಿ ಕೊಡುವಂಥದ್ದು, ಇನ್ನೊಬ್ಬರು ಸಾಕ್ಷಿ ಕೊಡುವಂಥದ್ದು ನೋಡುತ್ತೇವೆ ಪ್ರಿಯರಾದ ದೇವರ ಮಕ್ಕಳಿರ. 39ನೇ ವಚನವನ್ನು ನೋಡಿ. ಅದರಲ್ಲಿ 39ನೇ ವಚನವನ್ನು, ಶಾಸ್ತ್ರಗಳಿಂದ ನಿತ್ಯ ಜೀವವು ದೊರೆಯುತ್ತೆ ಎಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತೀರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ. ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡ್ತಾ ಇವೆ. ಯಾವ ಶಾಸ್ತ್ರ? ಯಾವುದು? ಧರ್ಮಶಾಸ್ತ್ರ. ಅಂದರೆ ಆದಿಕಾಂಡ ಮೊದಲುಗೊಂಡು ಮಲಾಕಿ ಗ್ರಂಥದವರೆಗೆ ಬರೆಯಲ್ಪಟ್ಟಿರುವಂಥ ಶಾಸ್ತ್ರದ ಮಾತುಗಳು, ಅಂದರೆ ದೇವರ ಮಾತುಗಳು ಬರೆಯಲ್ಪಟ್ಟಿದೆ ನೋಡಿ, ವಚನಗಳು, ಅವೆಲ್ಲವೂ ಕೂಡ ನನ್ನನ್ನು ಕುರಿತು ಸಾಕ್ಷಿ ಕೊಡ್ತಾ ಇದೆ. ಅಂದರೆ ಯೇಸು ಕ್ರಿಸ್ತರನ್ನು ಕುರಿತು ಅವೆಲ್ಲ ಸಾಕ್ಷಿ ಕೊಡ್ತಾ ಇದೆಯಂತೆ. ಆದಿಕಾಂಡದಿಂದ, ಆದಿಕಾಂಡ ಮೊದಲುಗೊಂಡು ಮಲಾಕಿ ಗ್ರಂಥದವರೆಗೆ ಯೇಸು ಕ್ರಿಸ್ತರನ್ನು ಕುರಿತು ಕೊಡುವಂಥ ಸಾಕ್ಷಿಗಳು, ಯೇಸು ಕ್ರಿಸ್ತರನ್ನು ಕುರಿತು.
ಹೌದಾ? ಹೌದು ಪ್ರಿಯರೇ. ಯೇಸು ಕ್ರಿಸ್ತರನ್ನು ಕುರಿತು ಮುಂಚಿತವಾಗಿ ಸಾಕ್ಷಿ. ಲೋಕರಕ್ಷಕನು, ಮೆಸ್ಸಯ್ಯನು, ಕ್ರಿಸ್ತನು ಬರ್ತಾನೆ. ಈ ಕ್ರಿಸ್ತನ ಮೂಲಕ ಲೋಕಕ್ಕೆ ಪಾಪ ಕ್ಷಮಾಪಣೆ ಇದೆ, ರಕ್ಷಣೆ ಮಾರ್ಗ ಇದೆ, ವಿಮೋಚನೆ ಇದೆ, ಈತನ ಮೂಲಕ ರಕ್ಷಣೆ ಇದೆ ಅಂತೇಳಿ ಹಳೆ ಒಡಂಬಡಿಕೆಯಲ್ಲಿ ಅನೇಕ ವಚನಗಳು ಕ್ರಿಸ್ತನನ್ನು ಕುರಿತು, ಸೈತಾನನನ್ನು ಸೋಲಿಸುವಂಥದ್ದು, ಸೈತಾನನ್ನು ನಾಶ ಮಾಡುವಂಥದ್ದು, ತಲೆಯನ್ನು ಜಜ್ಜುವಂಥದ್ದು, ಇವೆಲ್ಲ ಕೂಡ ಹಳೆ ಒಡಂಬಡಿಕೆಯಲ್ಲಿ ಆದಿಕಾಂಡ ಮೊದಲುಗೊಂಡು ಮಲಾಕಿ ಗ್ರಂಥದವರೆಗೆ ಬರೆಯಲ್ಪಟ್ಟಿರುತ್ತೆ. ಏನು ಬರೆಯಲ್ಪಟ್ಟಿದೆಯೋ ಅದರ ಪ್ರಕಾರ ಯೇಸು ಪ್ರಭು ಬರ್ತಾರೆ, ಬಂದು ದೇವರು ಬರೆಸಿರೋ ಪ್ರಕಾರ ಅವರು ಜೀವಿಸ್ತಾರೆ ಪ್ರಿಯರೇ. ಅಂದರೆ ದೇವರ ವಾಕ್ಯಗಳು ಸಾಕ್ಷಿ ಕೊಡುತ್ತೆ, ದೇವರು ಸಾಕ್ಷಿ ಕೊಡ್ತಾನೆ, ಪ್ರವಾದಿಗಳು ಸಾಕ್ಷಿ ಕೊಡ್ತಾರೆ. ಹೊಸ ಒಡಂಬಡಿಕೆಯಲ್ಲಿ ನೋಡುವಾಗ ಪ್ರಿಯರ ದೇವರ ಮಕ್ಕಳಿರ, ಇನ್ನು ಯಾರ್ಯಾರು ಸಾಕ್ಷಿ ಕೊಡ್ತಾರೆ? ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯಕ್ಕೆ ಬನ್ನಿ ಪ್ರಿಯರೇ. ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 26ನೇ ವಚನ, 27ನೇ ವಚನ. ಆದರೆ ತಂದೆಯ ಬಳಿಯಿಂದ ನಾನು ನಿಮಗೆ ಕಳಿಸಿಕೊಡುವ ಸಹಾಯಕನು, ಅಂದರೆ ತಂದೆಯ ಬಳಿಯಿಂದ ಹೊರಡುವ ಸತ್ಯದ ಆತ್ಮನು ಬಂದಾಗ ಆತನು ನನ್ನನ್ನು ಕುರಿತು ಸಾಕ್ಷಿ ಹೇಳುವನು. ಆತನು ನನ್ನನ್ನು ಕುರಿತು ಸಾಕ್ಷಿ ಹೇಳುವನು. ಯಾರು ಹೇಳ್ತಾರಂತೆ? ಯಾರು ಹೇಳ್ತಾರಂತೆ? ಪವಿತ್ರಾತ್ಮನು ಬಂದು ಸಾಕ್ಷಿ ಹೇಳ್ತಾನಂತೆ. ಪವಿತ್ರಾತ್ಮನು ಯಾರನ್ನ ಕುರಿತು ಸಾಕ್ಷಿ ಹೇಳ್ತಾನಂತೆ? ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಹೇಳ್ತಾರಂತೆ. ಯೇಸು ಕ್ರಿಸ್ತರನ್ನು, ತಂದೆಯಾದ ದೇವರನ್ನು ಗಮನಿಸಬೇಕು. ಆದರೆ ತಂದೆಯ ಬಳಿಯಿಂದ ನಾನು ನಿಮಗೆ ಕಳಿಸಿಕೊಡುವ ಸಹಾಯಕನು, ಅಂದರೆ ತಂದೆಯ ಬಳಿಯಿಂದ ಹೊರಡುವ ಸತ್ಯದ ಆತ್ಮನು ಬಂದಾಗ ಆತನು ನನ್ನನ್ನು ಕುರಿತು ಸಾಕ್ಷಿ ಹೇಳುವನು. ನೀವು ಮೊದಲಿನಿಂದ ನನ್ನ ಸಂಗಡ ಇದ್ದ ಕಾರಣ ನೀವು ಕೂಡ ನನಗೆ ಸಾಕ್ಷಿಗಳು. ನೀವು ಕೂಡ ಸಾಕ್ಷಿಗಳು ಅಂದರೆ ನೀವು ನನಗೆ ಸಾಕ್ಷಿಗಳಾಗಿದ್ದೀರಿ. ಅದೇ ಪ್ರಕಾರ ಪವಿತ್ರ ಆತ್ಮನು ಕೂಡ ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡ್ತಾನೆ. ಪವಿತ್ರ ಆತ್ಮನೇನು ಸಾಕ್ಷಿ ಕೊಡ್ತಾನೆ? ಅಪೋಸ್ತಲರು ಏನು ಸಾಕ್ಷಿ ಕೊಡ್ತಾರೆ? ಈಗಿನ ಕಾಲದಲ್ಲಿ ಕ್ರೈಸ್ತರಾಗಿರುವಂಥ ನಾವೇನು ಸಾಕ್ಷಿ ಕೊಡ್ತಾ ಇದ್ದೀವಿ ಏನ್ರಿ? ಯೋಹಾನನೇನು ಸಾಕ್ಷಿ ಕೊಟ್ಟಿದ್ದಾನೆ? ಈತನು ಲೋಕರಕ್ಷಕನು, ಪಾಪ ವಿಮೋಚಕನು, ಈತನ ಮೂಲಕ ಲೋಕಕ್ಕೆ ರಕ್ಷಣೆ ಇದೆ ಅಂತೇಳಿ ಯೋಹಾನನು ಸಾಕ್ಷಿ ಕೊಟ್ಟ. ಅದೇ ಪ್ರಕಾರ ತಂದೆಯಾದ ದೇವರು, ಈತನ ನಾನು ಮೆಚ್ಚಿದ್ದೇನೆ, ಪ್ರಿಯನಾಗಿರುವ ನನ್ನ ಮಗನು, ಈತನ ಮಾತನ್ನು ಕೇಳಿ ಎಂದು ತಂದೆಯಾದ ದೇವರು ಕೂಡ ಸಾಕ್ಷಿ ಕೊಟ್ಟರು. ಅದೇ ಪ್ರಕಾರ ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಆದಿಕಾಂಡದಿಂದ ಮಲಾಕಿ ಗ್ರಂಥದವರೆಗೆ ಇರುವಂಥ ವಚನಗಳಿದೆಯಲ್ಲ ಶಾಸ್ತ್ರದಲ್ಲಿ, ಅವೆಲ್ಲ ಮಾತುಗಳು ಕ್ರಿಸ್ತನನ್ನು ಕುರಿತು ಸಾಕ್ಷಿ ಕೊಡ್ತಾ ಇದೆಯಂತೆ. ಮತ್ತೆ ಯಾರು ಸಾಕ್ಷಿ ಕೊಡ್ತಾ ಇದ್ದಾರೆ ಅಂತ ನೋಡುವಾಗ ಪವಿತ್ರ ಆತ್ಮನು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಕೊಡ್ತಾರಂತೆ. ಪವಿತ್ರಾತ್ಮನು ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ, ಅಪೋಸ್ತಲರು ಕೂಡ ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ. 1ನೇ ಶತಮಾನದಲ್ಲಿ ನೋಡಿದವರು ಅವರೆಲ್ಲರೂ ಕೂಡ ಸಾಕ್ಷಿಗಳಾಗಿ ಜೀವಿಸಿದ್ದಾರೆ. ಮತ್ತು ಈಗಿನ ಕಾಲದಲ್ಲಿ ನಾವೇನು ಸಾಕ್ಷಿಗಳಾಗಿದ್ದೀವಿ, ಏನಿದ್ದೀವಿ ನಾವು?
ನಾವೇನು ಮಾಡ್ತಾ ಇದ್ದೀವಿ? ಕ್ರಿಸ್ತನ ಸಾಕ್ಷಿಯನ್ನು ಪ್ರಕಟಿಸ್ತಾ ಇದ್ದೀವಾ ಅಥವಾ ಕ್ರಿಸ್ತನ ಸಾಕ್ಷಿಯನ್ನು ಏನ್ರಿ ಏನು ಮಾಡ್ತಾ ಇದ್ದೀವಿ? ಕ್ರಿಸ್ತನ ಸಾಕ್ಷಿಯನ್ನು ಕಾಣದಂತೆ ಮಾಯ ಮಾಡಿದ್ದೀವಾ? ಕ್ರಿಸ್ತನ ಸಾಕ್ಷಿಯನ್ನು ಕಾಣದಂತೆ ಮಾಯ ಮಾಡಿದ್ದೀವಾ? ಮಾಯ ಮಾಡುವಂಥ ಸಾಕ್ಷಿಗಳು ನಮ್ಮಲ್ಲಿದೆಯಾ? ಅಥವಾ ಕ್ರಿಸ್ತನ ಸಾಕ್ಷಿಯನ್ನು ಇದ್ದದ್ದು ಇದ್ದ ಹಾಗೆ ಸಾಕ್ಷಿ ಹೇಳ್ತಾ ಇದ್ದೀವಾ? ಈಗಿನ ಕಾಲದಲ್ಲಿ ಏನು ಮಾಡ್ತಾ ಇದ್ದೀವಿ ನಾವು? ಈಗಿನ ಕಾಲದಲ್ಲಿ ಪ್ರಿಯರಾದ ದೇವರ ಮಕ್ಕಳಿರ, ಕ್ರಿಸ್ತನ ಸಾಕ್ಷಿಯನ್ನು ಕಾಣದಂತೆ ಮಾಯ ಮಾಡುವ ಇಂದಿನ ಕ್ರೈಸ್ತರ ಸಾಕ್ಷಿಗಳು. ಅಂದರೆ ಕ್ರಿಸ್ತನ ಸಾಕ್ಷಿ ಇಲ್ಲ, ಕ್ರಿಸ್ತನ ಬಗ್ಗೆ ಏನಿಲ್ಲ, ಕ್ರಿಸ್ತನ ಬಗ್ಗೆ ಇಲ್ಲ. ಪ್ರಿಯರಾದ ದೇವರ ಮಕ್ಕಳಿರ, ತಂದೆಯಾದ ದೇವರು ಸಾಕ್ಷಿ ಕೊಟ್ಟಿದ್ದಾರೆ, ಪವಿತ್ರಾತ್ಮರು ಸಾಕ್ಷಿ ಕೊಟ್ಟಿದ್ದಾರೆ, ಅಪೋಸ್ತಲರು ಸಾಕ್ಷಿ ಕೊಟ್ಟಿದ್ದಾರೆ, ಯೋಹಾನನು ಸಾಕ್ಷಿ ಕೊಟ್ಟಿದ್ದಾರೆ. ಆದಿಕಾಂಡದಿಂದ ಮಲಾಕಿ ಗ್ರಂಥದವರೆಗೆ ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಕೊಡಲ್ಪಟ್ಟಿದೆ. ಈಗಿನ ಸಾಕ್ಷಿ ಏನಿದೆ ಅಂತ ನೋಡುವಾಗ ಎಲ್ಲ ಕೂಡ ಸಮಸ್ಯೆಗಳಿದೆ ಪ್ರಿಯರೇ. ಸರಿ ಮಾಡಿಕೊಳ್ಬೇಕು, ಈ ದಿನಗಳಲ್ಲಿ ಸರಿ ಮಾಡಿಕೊಳ್ಬೇಕು, ನಿಜವಾಗ್ಲೂ ಭಕ್ತರಾಗಿ ಜೀವಿಸಬೇಕು. ಭಕ್ತರಾಗಿ ಮಾತುಗಳು ನೋಡುವಾಗ ಸರಿಯಿಲ್ಲ ರೀ, ಮಾತುಗಳು ಸರಿಯಿಲ್ಲ, ಕ್ರಿಯೆಗಳು ಸರಿಯಿಲ್ಲ, ಪ್ರವರ್ತನೆ ಸರಿಯಿಲ್ಲ. ನಾನು ಭಕ್ತನು ಅಂತ ಹೇಳ್ಕೊಳ್ತಾರೆ, ನಾವೆಲ್ಲರೂ ಭಕ್ತರು ಅಂತ ಹೇಳ್ಕೊಳ್ತೀವಿ. ತಪ್ಪು ಮಾಡ್ತಾ ಇದ್ದಾರೆ ಪ್ರಿಯರೇ. ದೇವರ ಪ್ರೀತಿಯನ್ನು ಉನ್ನತವಾಗಿ ಸಾರೋದು ಬಿಟ್ಟು, ದೇವರ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಉನ್ನತವಾಗಿ ಸಾರುವುದು ಬಿಟ್ಟು ತಪ್ಪು ತಪ್ಪಾದಂಥ ಬೋಧನೆಗಳು. ಪವಿತ್ರಾತ್ಮನು ಯೇಸು ಕ್ರಿಸ್ತರಿಗೆ ಸಾಕ್ಷಿಯಂತೆ, ಅಪೋಸ್ತಲರು ಯೇಸು ಕ್ರಿಸ್ತರಿಗೆ ಸಾಕ್ಷಿ ಕೊಡ್ತಾ ಇದ್ದಾರಂತೆ. ನೋಡಿ ಪ್ರಿಯರ ದೇವರ ಮಕ್ಕಳೇ, ಲೂಕನ ಬರೆದ ಸುವಾರ್ತೆ 24ನೇ ಅಧ್ಯಾಯ, ಲೂಕನು ಬರೆದ ಸುವಾರ್ತೆ 24ನೇ ಅಧ್ಯಾಯ 46ನೇ ವಚನದಿಂದ ನೋಡಿ. 46ನೇ ವಚನದಿಂದ, ಕ್ರಿಸ್ತನು ಶ್ರಮೆಪಟ್ಟು ಸತ್ತು ಮೂರನೇ ದಿನದಲ್ಲಿ ಜೀವಿತನಾಗಿ ಎದ್ದು ಬರುವನೆಂತಲೂ ಪಾಪ ಪರಿಹಾರಕ್ಕೋಸ್ಕರ ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬ ಮಾತು ಯೆರೂಸಲೇಮ್ ಮೊದಲುಗೊಂಡು ಸಮಸ್ತ ದೇಶದವರಿಗೂ ಆತನ ಹೆಸರಿನಲ್ಲಿ ಸಾರಲ್ಪಡುವುದೆಂದಲೂ ಬರೆದದೆ. ಇವುಗಳ ವಿಷಯದಲ್ಲಿ ನೀವೇ ಸಾಕ್ಷಿ ಹೇಳುವವರಾಗಿದ್ದೀರಿ. ಈಗೋ ನನ್ನ ತಂದೆಯು ವಾಗ್ದಾನ ಮಾಡಿದ್ದನ್ನು ನಿಮಗೆ ಕಳಿಸಿಕೊಡುತ್ತೇನೆ. ದೇವರು ಮೇಲಣ ಲೋಕದಿಂದ ನಿಮಗೆ ಶಕ್ತಿಯನ್ನು ಒದಿಸುವ ತನಕ ಈ ಪಟ್ಟಣದಲ್ಲಿ ಕಾದುಕೊಂಡಿರ್ರಿ ಅಂದನು. ಈ ಪಟ್ಟಣದಲ್ಲಿ ಕಾದುಕೊಂಡಿರ್ರಿ. ಏನ್ರಿ 48ನೇ ವಚನದಲ್ಲಿ ನೋಡುವಾಗ, ಇವುಗಳ ವಿಷಯದಲ್ಲಿ ನೀವೇ ಸಾಕ್ಷಿ ಹೇಳುವವರಾಗಿದ್ದೀರಿ, ಹೇಳುವವರಾಗಿದ್ದೀರಿ. ಎಲ್ಲಿ ತನಕ ಹೇಳಬೇಕು? ಎಲ್ಲಿ ತನಕ? ಈಗೋ ನನ್ನ ತಂದೆಯು ವಾಗ್ದಾನ ಮಾಡಿದ್ದನ್ನು ನಿಮಗೆ ಕಳಿಸಿಕೊಡು.